Welcome back Renuka Umesh YouTube channel. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನೋಡಿ, ನನ್ನ ಕೆಲವೊಂದಿಷ್ಟು ಮಧ್ಯ ದಿನಗಳಲ್ಲಿ ಏನು ಸ್ವಲ್ಪ ಕೆಲಸದ ಒತ್ತಡದಲ್ಲಿ ವಿಡಿಯೋ ಮಾಡೋಕ್ಕಾಗಿರೋಕ್ಕಿಲ್ಲ, ಹಾಗಾಗಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಆದಿಚುಂಚನಗಿರಿಯ ಬಾಲಗಂಗಾಧರ್ ಸ್ವಾಮೀಜಿಯವರ ಒಂದು ಜನ್ಮದಿನ ಆಗಿರ್ತೈತಿ. ಅಂದರೆ ಇವತ್ತು ಹದಿನೆಂಟನೇ ತಾರೀಕು, ಜನವರಿ ಹದಿನೆಂಟು. ಅವರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದ್ರೆ ನಮ್ಮೂರು ಗದಗ ಜಿಲ್ಲೆ ನರಗುಂದ ತಾಲೂಕಿನ ಸುರಕೋಡ ಗ್ರಾಮ. ಈ ಗ್ರಾಮದ ಶಿಫ್ಟಿಂಗ್ ಏರಿಯಾ ಆಗಿರ್ತೈತಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಊರಿನಲ್ಲಿ ಸುತ್ತಲೂ ಒಂದು ನೀರಿನ ಜಲಾವೃತ ಆಗ್ತೈತಿ. ಈ ಊರು ನೀರಿನಿಂದ ಕೂಡಿರ್ತೈತಿ. ಅದಕ್ಕೋಸ್ಕರ ನಾಲ್ಕು ದಿಕ್ಕುಗಳಿಂದನೂ ಕೂಡ ನೀರು ಬಂದು ಮಧ್ಯದಲ್ಲಿ ಮಳೆಗಾಲದಲ್ಲಿ ಜನರಿಗೆ ಸ್ವಲ್ಪ ಅಸ್ತವ್ಯಸ್ತ ಆಗ್ತೈತಿ ನಮ್ಮವ್ರಿಗೆಲ್ರಿಗೂ ಇಲ್ಲಿ. ಹೀಗಾಗಿ ಸ್ವಲ್ಪ ಅದನ್ನು ಒಂದು ಊರನ್ನು ಶಿಫ್ಟ್ ಮಾಡಿ ಬೇರೆ ಕಡೆ ಸರ್ಕಾರದವರು ಒಂದು ಒಂದಿಷ್ಟು ಹೊಲಗಳನ್ನು ತೆಗೆದುಕೊಂಡು ಖರೀದಿ ತಗೊಂಡು ಅದಕ್ಕೆ ಇಲ್ಲಿ ಸ ಒಂದು ಚಿಕ್ಕ ಚಿಕ್ಕದಂತ ನಾವಿರ್ತಕ್ಕಂಥ ಮನೆಯೆಲ್ಲ ಇದು ಸ ಆದಿಚುಂಚನಗಿರಿ ಮಠದ ಬಾಲಗಂಗಾಧರ ಸ್ವಾಮೀಜಿಗಳು ಅವರ ಒಂದು ಕೊಡುಗೆಯಿಂದ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಇಲ್ಲಿ ನಮ್ಮ ಊರಿನ ಪ್ರತಿಯೊಬ್ಬರಿಗೂ ಒಂದೊಂದು ಮನೆಯನ್ನು ಹಾಕಿಸಿಕೊಟ್ಟಿದ್ದಾರೆ. ಹೀಗಾಗಿ ಅವರ ಒಂದು ಇಲ್ಲಿ ಒಂದು ಬ್ಯಾನರನ್ನು ಮಾಡಿಸಿ ಈ ಏರಿಯಾಕ್ಕೆ ಬಾಲಗಂಗಾಧರ್ ಸ್ವಾಮೀಜಿಯವರ ಫೋಟೋವನ್ನು ಹಾಕಿರ್ತೈತಿ. ಸ್ವಲ್ಪ ಏನೋ ಮಧ್ಯದಲ್ಲಿ ಯಾವ ಇವು ಗಾಡಿಗಳು ಬಂದು ಅವು ಅದಕ್ಕೆ ಸ್ವಲ್ಪ ಡಿಕ್ಕಿ ಹೊಡೆದು ಹೀಗಾಗಿ ಅದು ಮುರಿದಿತ್ತು. ಅದಕ್ಕೋಸ್ಕರ ಅದನ್ನು ಹೊಳ್ಳಿ ಅದನ್ನು ಮತ್ತೆ ಒಂದು ಬ್ಯಾನರನ್ನು ಮಾಡಿಸ್ಕೊಂಬರ್ಲಿಕ್ಕೆ ಹೋಗಿದ್ದಾರೆ ನಮ್ಮೂರಿನ ಅಣ್ಣ ತಮ್ಮಂದಿರು. ಅವರು ಮಾಡ್ಕೊಂಡು ಬಂದಮೇಲೆ ಸಾಯಂಕಾಲ ಸ್ವಲ್ಪ ಮತ್ತೆ ಕಂಬನೆಲ್ಲ ನೆಟ್ಟು ಅವರೊಂದು ಬ್ಯಾನರ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ರೆಡಿಯಾಗಿದ್ದಾರೆ. ಇಲ್ಲಿ ಬನ್ನಿರಿ, ಹೋಗೋಣ, ನೋಡೋಣ.
ಸಮರ ಸುಮ್ಮ.
ಹಾಂ, ನೀವು ಒಂದು ವಿಡಿಯೋ ಮಾಡ್ಕೊಂತ.
ಇಲ್ಲ, ಅದು ಬರೋಬರ.
ಕೌರಬಲ ಕಳ್ಸಿ ಕೌರಬಲ. ಹಗರ ಹಗರ ಹಗರ.
ಹಾಕತ್ತನ.
ಯಾಕಂತಂದ್ರೆ ಅದೇ ಹತ್ತ ತೆಗೆವ ನಾವು.
ಮತ್ತ ಕಲ್ಲ ಪಲ್ಲ ಏನಂತ?
ಬೋರ್ಡ್ ಬರ್ತೀಗ.
ತುಂಬರಿ ಪಂಬರಿ ತೊಂಬರ್ರಿ.
ಬೋರ್ಡ್ ಮಾಲಿ ಚುಮ್ಮರಿ ಎಲ್ಲ ತರೋಣಂತ.
ಈಗ ನನ್ನ ಕೂಡ ಹೊಡ್ಯಾಕತ್ತಿ.
ಫೋಟೋ ಹೊಡಿಯಕತ್ತಿಲ್ಲ, ವಿಡಿಯೋ ಮಾಡತ್ತೆ.
ಸೆಲ್ಫಿ ತೊಗೊಂಬರ್ರಿ.
ಗಂಟ ಹಾಂ ಹಂಗೆ ಹತ್ತಕ್ಕ ಎರಡು ಮೂರು ಸಲ ಹೇಳಿ ನಾನು.
ಅವನು ಓದಿ ಇಲ್ಲೇ ಬೀಳ್ತು, ಅದ್ರ ಮ್ಯಾಗ ಅಡ್ಡಾಡಿದ ಗಾಡಿಗಳು.
ಹಂಗೆ ಹೊಳ್ಳಿ ಹೋಗಿ ಅದ್ರ ಮೇಲೆ ಸಮರ ಸುಮ್ಮ.
ಹಾಂ, ನೀವು ಒಂದು ವಿಡಿಯೋ ಮಾಡ್ಕೊಂತ.
ಹಾಕೊಡ.
ಮ್ಯಾಗ ಹಿಡೀದು.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಹಿಂಗೆ ನಮ್ಮೂರಿನವರು ನಾವು ಕೂಡ್ಕೊಂಡು ಬಾಲಗಂಗಾಧರನಾಥ್ ಸ್ವಾಮೀಜಿಯವರ ಒಂದು ಫೋಟೋವನ್ನು ನಮ್ಮ ಮೇನ್ ರೋಡ್ಗೆ, ಅಂದರೆ ಆ ನಗರಕ್ಕೆ ಅವರ ಒಂದು ಫೋಟೋವನ್ನು ಹಾಕಿ ನಮ್ಮ ನಮ್ಮ ಮನೆಗೆ ಹೊರಟ ಹೊರಡ್ತಾ ಇದ್ದೀವಿ. ನಮಸ್ಕಾರ ಮತ್ತೊಮ್ಮೆ. ಇನ್ನು ಯಾರ್ಯಾರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ, ಬಾಯ್.